Sudarshan ಅವರೇ, ನಮ್ಮ ವಾಹಿನಿಯ ಕಾರ್ಯಕ್ರಮಗಳನ್ನು ನೀವು ನೋಡಿರ್ತೀರಿ.
ಖಂಡಿತ.
ನನಗೂ ಸಂಗೀತದಲ್ಲಿ ತುಂಬ ಆಸಕ್ತಿ ಇದೆ. ಸಂಗೀತದ ಬಗ್ಗೆ ಜ್ಞಾನ ಖಂಡಿತವಾಗಿಯೂ ಇಲ್ಲ. ನೀವು ಹೇಳಿದ್ರಲ್ಲ, ಕಿವಿ ಮೇಲೆ ಬಿದ್ದಿದ್ದನ್ನು ರೀಪ್ರೊಡಕ್ಷನ್ ಮಾಡ್ಬೋದು ಅಂತ. ಹಾಗೆ ನಮಗೆ ಕಿವಿಗೆ ಬಿದ್ದಂಥ ಸಂಗೀತವನ್ನು ಆದಷ್ಟು ನಮಗೆ ಶಕ್ತಿ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ರೀಪ್ರೊಡ್ಯೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಕೆಲವು ಸಾರಿ ಅದು ಸಕ್ಸಸ್ ಆಗುತ್ತೆ, ಕೆಲವು ಸಾರಿ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ.
ಹೌದು
ಆದರೆ ನೀವು ಹೇಳಿದ ಹಾಗೆ ಸಂಗೀತಕ್ಕೆ ಭಾಷೆ ಇಲ್ಲ. ದೇಶ ಭಾಷೆ ಎಲ್ಲ ಎಲ್ಲೆಗಳನ್ನು ಮೀರಿದ್ದು ಸಂಗೀತ, ಒಂದು ರೀತಿಯಲ್ಲಿ ಗಂಧರ್ವ ಕಲೆ. ಹಾಗಾಗಿ ಈ ಸಂಗೀತದ ಒಂದು ಕಾರ್ಯಕ್ರಮಗಳನ್ನು ನೀವು ಕೊಡುವಾಗ ನೀವು ಭಾಷೆಯನ್ನು ಎಲ್ಲೆಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ. ನೀವು ಆರ್ಕೆಸ್ಟ್ರಾ ನಡೆಸ್ತಾ ಇದ್ದವರು ಅಂದರೆ ಜನಗಳು ಎಲ್ಲ ಭಾಷೆ ಹಾಡುಗಳನ್ನು ಕೇಳ್ತಾ ಇದ್ದರು.
ಹೌದು
ಹಾಗಾಗಿ ನೀವು ಎಲ್ಲ ಭಾಷೆಯ ಹಾಡುಗಳನ್ನು ಹಾಡಬೇಕಾಗ್ತಿತ್ತು.
ಹೌದು.
ಅದನ್ನೆಲ್ಲ ಹೇಗೆ ಸಿದ್ಧತೆ ಮಾಡ್ಕೋತಾ ಇದ್ರಿ?
ಆಗಿನ ಕಾಲದಲ್ಲಿ ನಮಗೆ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ.
ಹ್ಞೂ,
ಈಗ ಹಿಂದಿ ಹಾಡುಗಳು ಅಂದರೆ ಬಿನಾಕಾ ಗೀತ್ಮಾಲಾ ಅಂತ ಬರೋದು, ಅದು ಭಾಳ ಅದ್ಭುತವಾದ ನರೇಷನ್ ಕೊಡುವಂಥ ಒಬ್ಬ ಆ್ಯಂಕರು ಹಳೆಯ ಹಾಡುಗಳನ್ನ ರಫೀದು, ಲತಾ ಮಂಗೇಶ್ಕರ ಇಂಥ ಹಾಡುಗಳೆಲ್ಲ ಬರೋದು.
ಹೌದು, ಅಮೀನ್ ಸಯಾನಿ ಅವರು. ಹ್ಞೂ
ಆಗ ಪುಟ್ಟು ರೇಡಿಯೋನಲ್ಲಿ ಕೇಳುವಂಥದ್ದು ಏನೋ, ಅದೇ ತಿರ್ಗಾ ರಿಪಿಟೇಷನ್ನೇ ಆಯಾ ಹಾಡುಗಳು ಬರೋದು.
ಹ್ಞೂ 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 ಹ್ಞೂ
ಅದಷ್ಟು ಮಾಧುರ್ಯ ಎಲ್ಲ ಇತ್ತು ಅಂತಂದರೆ ಅದು ಹಾಗೆ ರಿಜಿಸ್ಟರ್ ಆಗ್ಬಿಡೋದು.
ರಿಜಿಸ್ಟರ್ ಆಗೋದು. ಹೌದು.
ಅದನ್ನೇ ವಿ ಯೂಸ್ ಟು ಜಸ್ಟ್ ಅದನ್ನು ಯಾವ ರೀತಿ ಅಂತ ಹೇಳಿ ಪ್ರಾಕ್ಟೀಸ್ ಮಾಡೋ ಥರ ಮಾಡಿ ಮಾಡ್ಕೊಳ್ಳೋವಂಥ ವ್ಯವಸ್ಥೆ ಇತ್ತು ಆಗಿನ ಅರ್ಲಿ ಸಿಕ್ಸ್ಟೀಸ್ ಸೆವೆಂಟಿ ಸೆವೆಂಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಟೇಪ್ ರೆಕಾರ್ಡರ್ ಅನ್ನೋದು ಒಂದು ಸ್ವಲ್ಪ ಅಪ್ಡೇಟು ಹಾಂ ಆ ಥರದ್ದು ಎಲ್ಲ ಬಂದಿದೆ.
ಸ್ಪೂಲ್ ಟೈಪ್ ಬಂತು ಮೊದಲು.
ಅದರಲ್ಲಿ ತಿರ್ಗಾ ಅದರಲ್ಲಿ ಒಂದು ಅಭ್ಯಾಸ ಮಾಡ್ಕೊಳ್ಳೋದು, ಈ ರೀತಿಯಾದ ಒಂದು ಕಲಿಕೆನೇ ನಮಗೆ ಬಂತು.
ಹ್ಞೂ ಹ್ಞೂ
ಆಮೇಲೆ ಈ ಕಾಫಿ ಎಂಥದ್ದು ಜ್ಯೂಕ್ ಬಾಕ್ಸ್ ಅಂತ ಹೇಳಿ ಎಲ್ಲ ಒಂದು ಕಾಫಿದು ಶಾಪ್ ಇತ್ತು ಅಂದರೆ ಅಲ್ಲಿ ನಾಲ್ಕು ಆಣಿ ಕಾಯಿನ್ ಹಾಕ್ತೀವಿ ಅಂದರೆ ನೀವು you can select and ರೆಕಾರ್ಡ್ಗಳು ಬೀಳೋದು, ಸೆಲೆಕ್ಟ್ ಮಾಡೋದು.
ಹೌದು ಹೌದು. song ಸಾಂಗ್ ಸೆಲೆಕ್ಟ್ ಮಾಡಿದ್ರೆ, ನಾಲ್ಕಾಣಿ ಹಾಕಿದ್ರೆ ಅದು ಹೋಗಿ ಆ ರೆಕಾರ್ಡ್ನ ಎತ್ಕೊಂಬಂದು.
ಹೋಗಿ ಈ ಹಾಲಿನ ಕೇಂದ್ರ ಅದು ಇದೊಂದು ಕಾಫಿ ಟೀ ಕಡೆ ಕಡೆ ಇಟ್ಟಿರೋರು.
ಹೌದು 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 ಹೌದು
ಅಲ್ಲಿ ಹೋಗಿದ್ದೆ ನಾವು ನಾಲ್ಕು ಆಣಿ ಹಾಕ್ತು ಅಂತ ನಮಗೆ ಬೇಕಾದ ಸೆಲೆಕ್ಟ್ ಮಾಡಿ ಹಾಗೆ ಆ ಸಿ ಪ್ಲೇಟ್ಗಳು ಹಿಂಗೆ ಬೀಳೋದು.
ಹೌದು ಹೌದು.
ಆವಾಗ L P ರೇ L P E P S P ಅಂತ ಮೂರು ವರ್ಷನ್ ಇರೋದು, long play, short play, extended play ಅಂತ ಹೇಳಿ ಡಿಸ್ಕ್ಗಳು ಬರುವಂಥ ಕಾಲ ಇತ್ತು.
ರೇಡಿಯೋಗ್ರಾಮ್ ಅಂತಲೇ ನಾನು ಕರಿತಾ ಇದ್ರು ಅದಕ್ಕೆ. ಹ್ಞೂ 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 ಹೌದು.
ಅದರಲ್ಲಿ ನಮ್ಗೆ ಯಾವುದು ಭಾಳ ಇಷ್ಟವಾದ ಹಾಡುಗಳಿರತ್ತೆ ಆ ಸಿ ಡಿಗಳನ್ನ ಸೆಲೆಕ್ಟ್ ಮಾಡಿ ಒಂದು ಮೂರು ಹಾಕಿದ್ರೆ ನಾಲ್ಕು ಆಣಿಗೆ ಎರಡು ಮೂರು ಹಾಡು ಅದು ಬರುವಂಥದ್ದಿತ್ತು.
ಹ್ಞೂ ಹ್ಞೂ ಹೌದು.
ಹಾಗೆಲ್ಲ ನಾವು ಎಲ್ಲ ಥರ ಭಾಷೆದು ಕೇಳೋವು, ವೆಂಚರ್ಸು, ಶ್ಯಾಡೋಸು, ಬೀಟಲ್ಸು, ಏನೋ ಆಬಾ, ಈ ಥರ ವೆಸ್ಟರ್ನ್ ಇವ್ರದ್ದು ಆ ಕಾನ್ಸೆಪ್ಟು, ಆ ಸೌಂಡಿಂಗು, ಇನ್ಸ್ಟ್ರುಮೆಂಟೆಲ್ಲ ಇರೋದ್ರಿಂದ ಅದೆಲ್ಲ ನಮಗೆ ಭಾಳ ಒಂದು ಕ್ಯೂರಿಯಾಸಿಟಿ.
ಹ್ಞೂ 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 ಹಾಂ ಹೌದು. ಹ್ಞೂ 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 ಹ್ಞೂ
ಸೊ ಹೇಳ್ದಂಗೆ ಭಾಷೆ ಇಲ್ಲ ಅನ್ನೋದಕ್ಕೋಸ್ಕರ ಸಂಗೀತ ತಾನೇ ಅಂತ ಅದು ಯಾವ ಜಾನರ್ ಆದರೂ ಸರಿ ಅದನ್ನು ಕೇಳಿ ಆ ಇನ್ಫ್ಲೂಯೆನ್ಸ್ ಆಗೋದಕ್ಕೋಸ್ಕರ we used to listen to all languages.
ಹ್ಞೂ ಹೌದು, ಹ್ಞೂ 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 ಹ್ಞೂ
Tamil ಆಗ್ಬೋದು, ಕನ್ನಡ ಆಗ್ಬೋದು. ಆವಾಗೆಲ್ಲ ತುಂಬಾ ಎಮ್ ಜಿ ಆರ್ದು, ವಿಶ್ವನಾಥನ್ ರಾಮಮೂರ್ತಿ ಇವ್ರ ಕಂಪೋಸಿಷನ್ನು, ಎಮ್ ಜಿ ಆರ್ದು, ಶಿವಾಜಿ ಗಣೇಶಂದು ಅದ್ಭುತವಾದ ಹಾಡುಗಳು, ಏನೋ ಸುಶೀಲಮ್ಮ ಹಾಡಿರೋದು, ಟಿ ಎಮ್ ಸೌಂದರರಾಜನ್ನು, ಶಿರ್ಗಾಳಿ ಗೋವಿಂದರಾಜನ್ನು ಎಲ್ಲ.
ಹ್ಞೂ ಹ್ಞೂ ಹೌದು.
ಹಳೆ ಹಿಂದಿ ಸೈಡಿಗೆ ಬಂದರೆ ಕಿಶೋರು, ಲತಾ, ಮುಖೇಶು, ಈ ರೀತಿಯಾದಂಥದ್ದು ಎಲ್ಲ ಕೇಳಿ ಕೇಳಿ ಪರಿಪಾಠ ಆಯಿತು. ಆ್ಯಂಡ್ Karnataka ದಲ್ಲಿ ಇದ್ದಿದ್ದರಿಂದ ನಮಗೆ ಒಂಥರ ಲ್ಯಾಂಗ್ವೇಜ್ ಅರ್ಕ್ ಮುರುಕ್ ಮಾತಾಡಿದ್ರು ಕೂಡ ಎಲ್ಲ ಭಾಷೆದು ಒಂದು ಸ್ವಲ್ಪ ಪರಿಚಯ ಆಯಿತು
ಹ್ಞೂ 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 ಹಾಂ, ಎಲ್ಲ ಭಾಷೆ ಸಿನಿಮಾಗಳು ರಿಲೀಸ್ ಆಗ್ತಾ ಇತ್ತು ಇಲ್ಲಿ, ಹೋಗಿ ನೋಡೋದಕ್ಕೆ ಅವಕಾಶ ಇತ್ತು,
ಇತ್ತು. ಹಾಂ, ಹಂಗೆ ನೋಡೋಕ್ಕೋದ್ರೆ ಸ ಎಪ್ಪತ್ತರ ದಶಕ ಎಪ್ಪತ್ತೈದರವರೆಗೂ ನನಗೆ ಗೊತ್ತಿರೋ ಥರ ಸ್ವಲ್ಪ ಬೇರೆ ಭಾಷೆದೇ Karnataka ದಲ್ಲಿ ಜಾಸ್ತಿ ಇತ್ತು.
ಹೆಚ್ಚಾಗಿತ್ತು. ಹೌದು ಹೌದು ಹೌದು.
ಈ ಕನ್ನಡ ಸಂಘಟನೆಗಳು, ಈ ಕನ್ನಡ ಅಂತ ಹೇಳಿ ಯಾವಾಗ ಈ ಹೋರಾಟ ಅದು ಇದು ಅಂತ ಬಂತು, ಆವಾಗಲಿಂದ ಕನ್ನಡಕ್ಕೆ ತುಂಬ ಆದ್ಯತೆ ಸಿಕ್ತು.
ಕನ್ನಡ ಸಿನಿಮಾಗೆ ಥಿಯೇಟ್ರ್ ಸಿಗ್ತಾ ಇರಲಿಲ್ಲ. ಹ್ಞೂ ಸಿಕ್ಕಿದ್ದು.
ಬೇರೆ ಭಾಷೆ ಹಾಡಿದ್ರೆ ನಾವು ಹೊಡೆಸ್ಕೊಂಡು ಬರುವಂಥ ಚಾನ್ಸಸ್ಸು ಇತ್ತು.
ಹ್ಞೂ
ಆ ಥರ ಒಂದು ಸಿಚುಯೇಷನ್ ಇತ್ತು.
ಓಹೋ <laughs> ಹ್ಞೂ
ಎಲ್ಲೂ Public ಪ್ರೋಗ್ರಾಮ್ನಲ್ಲಿ ತಮಿಳು ತೆಲುಗು ಆಡ್ತೀವಿ ಅಂದರೆ ತೆಲುಗುಗೊಂದು ರಿಲ್ಯಾಕ್ಸೇಷನ್ ಇತ್ತು, ಸ್ವಲ್ಪ ಕನ್ನಡಕ್ಕೆ ಹತ್ರ ಅಂತ.
ಹಾಂ ಹಾಂ ಹೌದು ಹೌದು ಹೌದು. ತಮಿಳಿಗಿಲ್ಲ.
ತಮಿಳಾಗಲಿ ಹಿಂದಿ ಆಗಲಿ ಅಂತಂದರೆ ಏನು ಹಿಂಗೆ ತೋರಿಸ್ಬಿಡೋರು, ಇನ್ನೇನು ನಾವು ಅಲ್ಲೇ ಹೋಗ್ಬಿಟ್ವೇನೋ ಅನ್ನೋ ಒಂದು ಭಯ ಭಕ್ತಿ ತುಂಬಾ ಇರೋದು, ಕಾಡೋದು ಅದು.
ಹ್ಞೂ ಹಾಂ ಹಾಂ ಹಾಂ
ಸೊ ಅದು ತುಂಬಾ ಕಾಡ್ತು.
ಹ್ಞೂ
ಅದಾದ ನಂತರ ಕನ್ನಡದ್ದು
ಮತ್ತೆ ಈಗ ಪರಿಸ್ಥಿತಿ ಬದಲಾಗಿದೆ.
ಎಲ್ಲ ಕನ್ನಡಕ್ಕೆ ಆದ್ಯತೆ ಜಾಸ್ತಿ ಇದೆ.
ಈಗ ಸರ್ವ ಹ್ಞೂ
ಆದರೆ ಎಲ್ಲೋ ಹೋಟ್ಲು ಬೇರೆ ಲ್ಯಾಂಗ್ವೇಜ್ ಇರುವಂಥವರು ಮದುವೆ ಮನೆಗಳು ಅದು ಇದು ಅಂತಂದರೆ, ಯಾರೋ ಮಾರ್ವಾಡಿ ಮದುವೆ ಅಂದರೆ they prefer only Hindi, ಇನ್ಯಾವುದೋ ಅಭಂಗು ಅದು ಇದು ಅಂತೆಲ್ಲ ಹೇಳೋದ್ರಿಂದ ಅದಕ್ಕೂ ಪೂರಕವಾಗಿ ಏನು ಕೊಡಬೇಕೋ ಕೊಟ್ಟು ಮಾಡುವಂಥದ್ದು ಗೊತ್ತಿದೆ.
ಹ್ಞೂ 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 ನನ್ನ ಅಧ್ಯಯನದ ಪ್ರಕಾರ ನಾನು ಎಲ್ಲ ಭಾಷೆಯ ಸಂಗೀತವನ್ನು ಕೇಳ್ತೀನಿ, ಅಂದರೆ ನಮಗೆ ಪರಿಚಿತ ಇರುವಂಥ ಭಾಷೆದು. ಈ ತೆಲುಗು ತಮಿಳಿನಲ್ಲಿ ಹಳೆ ಕಾಲದಲ್ಲಿ ಸಿನಿಮಾ ಸಂಗೀತ ನಿರ್ದೇಶಕರು ಇದ್ದಿದ್ದಕ್ಕಿಂತಲೂ ಹೆಚ್ಚು ಹಿಂದಿ ಹಾಗೂ ಕನ್ನಡದಲ್ಲಿ ಇದ್ದರು ಅಂತ ನನಗನ್ಸುತ್ತೆ. ಯಾಕೆಂದರೆ ಹೆಚ್ಚು ಜನ ಪೀಕಲ್ಲಿದ್ದಂಥ ಒಂದು ಚಿತ್ರರಂಗ.
ಹೌದು, ಎಲ್ಲೋ ಅಲ್ಪ ಸ್ವಲ್ಪ ಅಷ್ಟೇ.
ಹ್ಞೂ
ಈಗ ಕೆ ವಿ ಮಹಾದೇವನ್ ಆಗ್ಬೋದು, ಏನೋ ಈ ಥರದವರು ನಮ್ಮ ಇವರೆಲ್ಲ ಕನ್ನಡದವ್ರು ಆಗ್ಬಿಡುತ್ತೆ.
ಎಮ್ ಎಸ್ ವಿಶ್ವನಾಥನು, ಕೆ ವಿ ಮಹಾದೇವನು, ಶಂಕರ್ ಗಣೇಶು ಕೆಲವರು ಮಾತ್ರನೇ ಇದ್ದಿದ್ದು.
ಎಮ್ ಎಸ್ ಹೌದು, ಶಂಕರ್ ಗಣೇಶು ಎಲ್ಲರ ರಾಜ್ಕೋಟಿ ಅದು ಇದು ಅಂತ ಆಮೇಲೆಲ್ಲ ಬಂದವರು, ದೇವ, ಅದಾದಮೇಲೆ ಹೀಗೆ ಇಳೆಯರಾಜ ಈ ಪರಂಪರೆ ಬಂತು ಎಲ್ಲರೂ ಅಂತ ಹಳೆಯದು.
ಹ್ಞೂ ಹೌದು. ಹ್ಞೂ ಬಟ್ ಕನ್ನಡದಲ್ಲಿ ಸೀಮಿತ ಮಾರುಕಟ್ಟೆ ಆದರೂ ಸಹ ತುಂಬ ಜನ ಸಂಗೀತ ನಿರ್ದೇಶಕರಿದ್ದರು.
ಹೌದು ಹೌದು
ಹೊರಗಡೆಯಿಂದ ಬಂದವರು ಸೇರಿ ಬಹಳಷ್ಟು ಜನ ಇದ್ದರು.
ಹೌದು
ಅದೇ ರೀತಿ ಹಿಂದಿಯಲ್ಲೂ ಇದ್ದರು.
ಹೌದು.
ನಿಮ್ಮ ನೆಚ್ಚಿನ ಸಂಗೀತ ನಿರ್ದೇಶಕರುಗಳ ಬಗ್ಗೆ ಹೇಳಿ.
ಅದು ನಾನು ಡಿಸೈಡ್ ಮಾಡೋದು ತುಂಬ ಕಷ್ಟ ಇದೆ. ಯಾಕೆಂದರೆ
ಹ್ಞೂ
ಎಲ್ಲ ಭಾಷೆ ಸಂಗೀತನೂ ಎಲ್ಲನೂ ನಾವು ಕೇಳಿ ಆನಂದಪಟ್ಟು ನುಡಿಸಿರೋದ್ರಿಂದ ಇಂಥ ಸಂಗೀತ ನಿರ್ದೇಶಕಂದು ಹಿಂಗೆ ಇದೆ ಅಂತ ಹೇಳೋದಕ್ಕೆ ಎಲ್ಲ ಸಂಗೀತ ನಿರ್ದೇಶಕರು ಟಾಪ್ ಒನ್ನಲ್ಲೇ ಇದ್ದಾರೆ.
ಹ್ಞೂ ಹಾಂ ಹೌದೌದು.
ಇನ್ಕ್ಲೂಡಿಂಗ್ ಯಾರು ನಮ್ಮ ಎಸ್ ಡಿ ಬರ್ಮನ್ ಆಗಲಿ, ಶಂಕರ್ ಜೈಕಿಶನ್ ಆಗಲಿ, ಲಕ್ಷ್ಮೀಕಾಂತ್ ಪ್ಯಾರಲಾಲು, ಕಲ್ಯಾಣ್ಜಿ ಆನಂದ್ಜಿ, ಆರ್ ಡಿ ಬರ್ಮನ್ನು, ಈ ರೀತಿ ಹೆಸರು ಹೇಳ್ತಾ ಹೋದರೆ ಸಿ ರಾಮಚಂದ್ರ ಅವರೆಲ್ಲ ಬಿಗಿನಿಂಗ್ ಸೆಂಚುರಿ Music ಡೈರೆಕ್ಟರ್ ಅಂತಲೇ ಹೆಸರು ಮಾಡಿದವರು.
ಕಲ್ಯಾಣ್ಜಿ ಆನಂದ್ಜಿ. ಹ್ಞೂ ಹಾಂ ಹೌದು.
ರವಿ ಆಗ್ಬೋದು, ಏನೋ ಮದನ್ ಮೋಹನ್ನು, ಅಯ್ಯೋ ಈ ಥರ ಅಲ್ಲಿ ಜಾನರ್.
ಮದನ್ ಮೋಹನ್, ವಸಂತ್ ದೇಸಾಯಿ ಅವರು,
ಇಲ್ಲಿ T G Lingappa, G K Venkatesh, Vijaya Bhaskar, ಏನೋ ರಂಗರಾವು, ರಾಜನ್ ನಾಗೇಂದ್ರ, hamsalekha, ಸತ್ಯಮ್ಮು.
ರಾಜನ್ ನಾಗೇಂದ್ರ, ಸತ್ಯಂ, ರತ್ನ.
ಸತ್ಯಮ್ ಅಂತೂ ಬಿಡಿ, ತೆಲುಗುನಲ್ಲಿ ಮನಾಪಲಿ.
ಹ್ಞೂ
ತೆಲುಗು ಡೈರೆಕ್ಟರ್ನಲ್ಲಿ ಚಕ್ರವರ್ತಿ ಅನ್ನೋರು ಒಂದು ಕಾಲದಲ್ಲಿ ತುಂಬಾ ಮಡ್ರಾಸ್ನಲ್ಲಿ ಅಸ್ ಈ ಒಂದು ಎಂಟು Studio ಆದರೆ ಎಂಟು ಸ್ಟುಡಿಯೋನಲ್ಲೂ ಒಬ್ಬರದೇ ಒನ್ ಮ್ಯಾನ್ ಶೋ.
ಹ್ಞೂ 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 ಹ್ಞೂ
ಇಲ್ಲಿ hamsalekha ಅವ್ರದ್ದು ಜಾನರ್ ಶುರುವಾದಾಗ ನಾಲ್ಕು ಸ್ಟುಡಿಯೋನೂ ಬರೀ hamsalekha ಅವ್ರದ್ದೇ ಬ್ಯುಸಿ ಇರೋದು.
ಹ್ಞೂ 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 ಹ್ಞೂ
ಸಂಕೇತ ಆಗ್ಬೋದು, ಚಾಮುಂಡೇಶ್ವರಿ ಆಗ್ಬೋದು, ಪ್ರಸಾದ್ ಆಗ್ಬೋದು, ಆಕಾಶ್ Studio, ನಾಲ್ಕು ಸ್ಟುಡಿಯೋನಲ್ಲಿ ನಮ್ಗೆ ಯಾವ್ದಾದ್ರು ಬೇಕು ಅಂತ ಕೇಳೋಕ್ಕೋದ್ರೆ ಇಲ್ಲ ಸಾರ್ದಿದೆ ರೆಕಾರ್ಡಿಂಗ್ ಅಂತ ತಿಂಗ್ಳಾನ್ಗಟ್ಟಲೆ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಭಾಳ ಹತ್ತಿರ ಇದ್ದಿದ್ದರಿಂದ ಒಂದು ಸಾರಿ ಹೋಗಿದ್ದೆ, ಭಾಳ ರಿಕ್ವೆಸ್ಟ್ ಮಾಡಿದ್ದೆ.
ಹ್ಞೂ
ನಮ್ಮದೇ ಒಂದು ಸಿನಿಮಾ ರೆಕಾರ್ಡಿಂಗ್ ಇತ್ತು, ಬೊಂಬಾಟ್ ರಾಜ ಬಂಡಲ್ ರಾಣಿ ಅಂತ ವಿನೋದ್ ರಾಜ್ ಅವ್ರ ಸಿನಿಮಾದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಗ ಸಾಹೇಬ್ರ ಹತ್ರಕ್ಕೆ ಹೋಗಿದ್ದೆ hamsalekha ಸರ್ಗೆ, ಆಕಾಶಲ್ಲಿದ್ದರು.
ಹ್ಞೂ
ಸರಿ, ನನ್ನ ತಮ್ಮ ಹೇಗಿದ್ರು ಅವ್ರ ಜೊತೆನೇ ಇದ್ದ, ಬಲಗೈ ಬಂಟನಾಗಿ.
ಹ್ಞೂ ಹ್ಞೂ ಹ್ಞೂ
ಸರಿ ಭೇಟಿ ಆಗಬೇಕು ಅಂತಂದೆ. ಪಾಪ ಅಲ್ಲೇ ಕಂಪೋಸಿಂಗಲ್ಲಿ, ಓ ಏನಪ್ಪ ಏನೇಯ ಬಂದೆ ಹಾಗೆ ಅಂತಂದ್ರು.
ಹ್ಞೂ
ಸರ್ ಏನಿಲ್ಲ ಸರ್, ಎಲ್ಲ Studio ನೀವೇ ಗುತ್ತಿಗೆ ತೊಗೊಂಬಿಟ್ಟಿದ್ದೀರಿ, ನಂದೊಂದೇ ಒಂದು ಯಾವುದೋ ಗೊತ್ತಿಲ್ಲದೆ ಒಂದು ಸಿನಿಮಾ ಬಂದು ನಾನು ಮೋಹನ್ ಅವ್ರದ್ದು ಒಂದಿದೆ ಅಂತ.
ಹಾಂ
ಹಾಂ ಎಲ್ಲಿ ಮಾಡ್ತೀಯಪ್ಪ ಹಾಗೆ ಅಂತಂದರು.
ಹ್ಞೂ
ಚಾಮುಂಡೇಶ್ವರಿಲಿ ಏನಾರು ಅಂತ. ಆಯಿತು, ಒಂದು ದಿವಸ ನಂದು ಫ್ರೀ ಮಾಡ್ಕೊಂಡಿದ್ದೆ, ನೀವು ಮಾಡುವಂತೆ ಹೋಗು, ನಿಮಗಲ್ದೆ ಇನ್ಯಾರಿಗೆ ಅಂದರೆ ಅಷ್ಟು ಎನ್ಕರೇಜ್ಮೆಂಟು, ಅಂಥ ಒಳ್ಳೆಯ ಮನಸ್ಸು ಎಲ್ಲ ಹೇಳಿದ್ದೆ.
ಹ್ಞೂ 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 ಹ್ಞೂ
ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಮಾತಾಡೋದೇ ಒಂದು ಇದು ಅಂಥದ್ರಲ್ಲಿ ಪಾಪ ಅಷ್ಟು ಹಂಬಲ್ಲಾಗಿ ಒಂದು ಅವಕಾಶ ಮಾಡಿಕೊಟ್ರು ನಮ್ಮ ರೆಕಾರ್ಡ್ ಅಂಥ ಪೀಕಲ್ಲಿದ್ದವರು.
ಹ್ಞೂ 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 ಹಾಂ
ಸೊ ಎಲ್ಲ Music ಡೈರೆಕ್ಟರ್ಸು ಒಂದು ಸೀಸನ್ ಇದ್ದಾಗ ಏನಾಗುತ್ತೆ ಅಂದರೆ ಅವ್ರದ್ದೇ ಒಂದು ಹಾಗೇ ಹೋಗ್ತಾ ಇರುತ್ತೆ.
ಹ್ಞೂ
ಈ ಸಿನಿಮಾದವ್ರದ್ದು ಒಂದು ಅದೇ ಥರದ್ದು ಒಂದು ಇದು, ಏನಾದರೂ ಒಂದು ಹಿಟ್ ಅಂತಂದರೆ ಆ ಹಿಂದೆ ಯಾರ್ಯಾರಿದ್ದಾರೆ ಅದಷ್ಟು ಜನನೂ ಬಾಲಂಗೊಚ್ಚಿ ಥರ ಹೋಗ್ತಾನೇ ಇರತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಅದೆಲ್ಲ ಕೂಗ್ತು ಅಂದಾಗಲೇ ಇನ್ನೇನು ಹೊಸ್ತನ ನೋಡೋಣ ಅನ್ನೋದು ಅಂತ ಈ ಸೆಂಟಿಮೆಂಟಲ್ ಫೀಲಿಂಗ್ ತುಂಬ ಇದೆ ಸಿನಿಮಾ ರಂಗದಲ್ಲಿ.
ಹ್ಞೂ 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 hamsalekha ಅವ್ರ ಜೊತೆ ನಿಮ್ಮ ಮತ್ತಷ್ಟು ಅನುಭವಗಳನ್ನು ಹೇಳಿ.
ಏ ಭಾಳ ಇದೆ ಸರ್.
ಹ್ಞೂ
ಅದೇ ನಾವು ಅವರ ಸುಮಾರು ಸಿನಿಮಾ ರೆಕಾರ್ಡಿಂಗಲ್ಲೆಲ್ಲ ನುಡಿಸಿರೋದೊಂದು ಸೌಭಾಗ್ಯ.
ಹ್ಞೂ ಹ್ಞೂ
ಅದರ ಜೊತೆಗೆ ನನ್ನ ತಮ್ಮನೇ ಇದ್ದಿದ್ದರಿಂದ ಅವರು ನಮ್ಮನೆ ಕುಟುಂಬದವರು ಅಂತಂದರೆ ಅವರು ಮೈಸೂರು ಮೋಹನ್ ಬ್ರದರ್ಸು, ನಮ್ಮ ದೊಡ್ಡಣ್ಣ, ಅತ್ತಿಗೆ, ಇವ್ರ ಬಗ್ಗೆ ಎಲ್ಲನೇ ಭಾಳ ವಿಶ್ವಾಸ, ಫ್ಯಾಮ್ಲಿ ಫ್ರೆಂಡ್ ಇದ್ದಂಗೆ.
ಹ್ಞೂ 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 ಹ್ಞೂ
ಅವರ ಸಿನಿಮಾ ಕೆಲಸ ಮಾಡೋವಾಗಲೂ ಅಷ್ಟೇ, ಯಾವಾಗ ಅಂದರೆ ಆವಾಗ ಮನೆಗೆ ಬರೋದಾಗಲಿ ಮಾಡೋದಾಗಲಿ ಇದೆಲ್ಲನೂ ಯಾವುದೂ ಒಂದು ಚೂರು ಕೂಡ ಬೇಜಾರಾಗಲಿ ಇದಾಗಲಿ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಎನಿ ಟೈಮ್ ಸರ್ ಇದ್ದೀರಾ ಬರ್ತಾ ಇದ್ದೀನಿ ಅಂದರೆ ಏ ಕೇಳಬೇಕೇನಯ್ಯ ಬಾ ಹಾಗೆ ಅಂತ, all the twenty four bar seven ನಮ್ಗೆ ಡೋರ್ ಓಪನ್ನು ಅಂಥ ಒಂದು ಒಡನಾಟ ಇಟ್ಕೊಂಡಿರೋವಂಥದ್ದು ಅದು ನಮ್ಮ ಸೌಭಾಗ್ಯ.
ಹ್ಞೂ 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 ಹ್ಞೂ
ಅಂಥ ದೊಡ್ಡ ಸಂಗೀತ ನಿರ್ದೇಶಕ ಅಷ್ಟು ಒಂದು ಒಲುಮೆ ಇದು ಇರೋದು ಅಂತಲೇ ಭಾಳ ಆಶ್ಚರ್ಯ ಆಗುತ್ತೆ ಅದು ಖಂಡಿತವಾಗ್ಲು.
ಹ್ಞೂ ತುಂಬ ಜನನ ಬೆಳೆಸಿದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ಬೆ ಎಂದು ಒಂದು ಸೆಕೆಂಡ್ ಲೈನ್ನವ್ರನ್ನ ಬೆಳೆಸೋದಿದೆಯಲ್ಲ, ಅದು ಬಹಳ ಮುಖ್ಯ.
ಹೌದು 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 ಹೌದೌದು
ಕಲಾವಿದರೇ ಆಗಲಿ, ನಿರ್ದೇಶಕರೇ ಆಗಲಿ, ಸಂಗೀತ ನಿರ್ದೇಶಕರೇ ಆಗಲಿ, ಛಾಯಾಗ್ರಾಹಕರು ಯಾರಾದರೂ ಸರಿ, ನೆಕ್ಸ್ಟ್ ಜನ್ರೇಷನ್.
ಹೌದು
ಯಾಕೆಂದರೆ ಯಾರೂ ಪರ್ಮನೆಂಟ್ ಅಲ್ಲ.
ಹೌದು ಹೌದು ಹೌದು
ನಮ್ಮ ಕಾಲ ಮುಗಿದ ಮೇಲೂ ನಮ್ಮ ವಿದ್ಯೆ ಮಾತಾಡಬೇಕು ಅಂದರೆ ನಾವು ಬೇರೆಯವ್ರಿಗೆ ಅದನ್ನ ಕಲಿಸ್ಕೊಡ್ಬೇಕು.
ಸರ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವ್ರ ಹತ್ರ ಈ ಸಾಹಿತ್ಯದ್ದು ಈ ಬರವಣಿಗೆ ಕೂತು ಕಲ್ಯಾಣ ಆಗ್ಬೋದು, ಮನೋಹರ್ ಸರ್ ಆಗ್ಬೋದು, ಸುಮಾರು ಜನ ಅವ್ರು ಏನು ಹೇಳ್ತಾರೆ ಆ ಡಿಕ್ಟೇಷನ್ ಅಂದರೆ ಅದು ಬರೆದು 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 ಅವ್ರಿಗೂ ಆ ಕರಗತ ಆಗಿ ಏನೇನು ಹೊಸ ಪದ ಪದಗಳನ್ನ ನಾನು ಸೃಷ್ಟಿ ಮಾಡ್ಬೋದು ಅಂತ ಹೇಳಿ they become individual lyric ಗೀತ ರಚನೆಕಾರ ಆಗಿರೋದು.
ಹ್ಞೂ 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 ಹಾಂ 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 Geetha ರಚನೆಕಾರರು.
ಸೊ ಆ ಕೊಡುಗೆ ಎಲ್ಲ ನಿಜವಾಗ್ಲೂ ಒಬ್ಬ ಗುರು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ Karnataka ದ ಎಲ್ಲ ಸಹಕಲಾವಿದರು ಅಂತ ಏನು ನಾವು ಇವತ್ತು ಇದ್ದೀವಿ ಇಷ್ಟು ಜನ, ಅವ್ರಿಗೆಲ್ಲ ಒಂದು ವೇದಿಕೆ ಕೊಟ್ಟು ಇಲ್ಲಿ ಬರಮಾಡಿ ಚೆನ್ನೈನಿಂದ ಎಲ್ಲನೂ ಬೇಕಾಗಿತ್ತು ಬಿಗಿನಿಂಗ್ ಸ್ಟೇಜಲ್ಲಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅಂದರೆ ಕೆಲವು ಪೂರಕವಾದ ವಾದ್ಯಗಳಿದೆ, ಅದು ಇಲ್ಲಿ ಕಮ್ಮಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಯಾವುದೋ ಒಂದು ತಾರ್ಷಣಾಯಿ ಅಂತೆ, ಇನ್ನೊಂದು ಯಾವುದೋ ಅದ್ಭುತವಾದ ಸಾರಂಗಿ ಅಂತೆ, ಸರೋಡಂತೆ, ಏನೋ ಶೆಹನಾಯಿ ಅಂತೆ, ಕೆಲವು ಡಿಫಿಕಲ್ಟ್ ಇನ್ಸ್ಟ್ರುಮೆಂಟು ಅಲ್ಲಿ ಒಂದು ಐವತ್ತು ಎಪ್ಪತ್ತು ವರ್ಷ ಎಂಬತ್ತು ವರ್ಷದ್ದು ಅನುಭವ ಇದು ಬಂದಿರೋವಂಥ ಕಲಾವಿದರು ಇರೋದ್ರಿಂದ ನಾವು ಅವ್ರನ್ನೂ ಕೂಡ ನಾವು ಕರ್ಕೋಬೇಕು ಪಾಪ.
ಹ್ಞೂ ಅಪರೂಪದ್ದು. ಹ್ಞೂ ಹ್ಞೂ ಹೌದು ಹೌದು ಹೌದು.
ಆದರೆ ತೊಂಬತ್ತು ಭಾಗ ಲೋಕಲ್ ಇರೋ ಕಲಾವಿದರಿಗೇನೆ ಎನ್ಕರೇಜ್ಮೆಂಟ್ ಕೊಡೋಕ್ಕೆ ಖಂಡಿತ ಕಾರಣಕರ್ತರಾದವರು hamsaleka ಸರ್.
ಹ್ಞೂ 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 ಹ್ಞೂ
ಅದಾದಮೇಲೆ ಪ್ರತಿಯೊಬ್ಬರು ಇಲ್ಲಿಯವ್ರನ್ನೇ ಉಪಯೋಗಿಸ್ಕೊಳ್ಳೋ ಥರ ಆಯಿತು. ಅದೇ ಥರ ಕಲಾವಿದರು ಇದ್ದಾರೆ Karnataka ದಲ್ಲೂ ಕೂಡ, ಭಾಳ ಅದ್ಭುತವಾದ ಕಲಾವಿದರಿದ್ದಾರೆ
ಹ್ಞೂ ಹ್ಞೂ ಈ ಸಂಗೀತ ಸಂಜೆಗಳ ಹೊರತಾಗಿ ನೀವು rajkumar ಅವರ ಮನೆಗೆ ಹೋಗಿರೋದಾಗಲಿ, ನಿಮ್ಮ ಮನೆಗೆ ಅವ್ರು ಬಂದಿರೋದಾಗಲಿ, ಬೇರೆ ಸಂದರ್ಭಗಳಲ್ಲಿ ಅವ್ರನ್ನ ಭೇಟಿ ಮಾಡಿರೋವಂಥ ಉದಾಹರಣೆಗಳಿದೆಯಾ?
ಖಂಡಿತ. ಬಟ್ ಇದೇ ನೆವದಲ್ಲಿ ಬಂದಾಗ ಶೂಟಿಂಗಿಗೆ ಅಂತ ಬಂದಿರೋರು ಎಲ್ಲಿ ಮೈಸೂರಿಗೆ ಬಂದಾಗ ಆಗ ಒಂದು ಗೊತ್ತಿರೋ ಪ್ರಕಾರ ಒಂದು ನಾಲ್ಕರಿಂದ ಐದು ಸಲ, ಅಂದರೆ ರಾತ್ರಿ ಹೊತ್ತೇ ಬರ್ತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರು ಬಂದರೆ ಜನಸಂದುಣಿ ಅದನ್ನೆಲ್ಲ ಮಾಡೋದಕ್ಕೆ ಆದರೆ ಭಾಳ ಕಷ್ಟ ಆಗತ್ತೆ.
ಹಾಂ ಹ್ಞೂ ಹ್ಞೂ
ಎಂಟು ಗಂಟೆ ರಾತ್ರಿ ಮೇಲೆ ಮನೆಗೆ ಇಡೀ ಕುಟುಂಬ ಬಂದು ಭಗವಾನ್ ಶಾರಿಂದ ಹಿಡಿದು ಊಟಕ್ಕೆ ಬರೋರು.
ಹ್ಞೂ
ಆ ಥರ ಒಂದು ನಾಲ್ಕೈದು ಸಾರಿ ಬಂದಿದ್ದಾರೆ ಮೈಸೂರಿನಲ್ಲಿ ನಮ್ಮ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಸೌಭಾಗ್ಯ.
ಹ್ಞೂ
ಆಮೇಲೆ ಅವ್ರು ಶೂಟಿಂಗ್ ಇರೋವಾಗಲೂ ನಾವು ಹೋಗೋವು ಪ್ರೀಮಿಯರ್ ಸ್ಟುಡಿಯೋನಲ್ಲಿದ್ದರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಅವ್ರಿಗೆ ಭಾಳ ಪ್ರಿಯವಾದ್ದು ಅಂತ, ಅಣ್ಣ ಅವರೇಕಾಯಿ ಇದು ಇದು ಸಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ತೊಗೊಂಬರ್ತೀವಿ ಅನ್ನೋರು.
ಹ್ಞೂ ಹ್ಞೂ
ಹೌದಾ, ತೊಗೊಂಬನ್ನಿ,
ಹ್ಞೂ
ನಾವು ಇಲ್ಲಿ ನೂರೈವತ್ತರಿಂದ ಇನ್ನೂರು ಜನ ಇದ್ದೀವಿ ಪ್ರೊಡಕ್ಷನ್ನವರೆಲ್ಲ ಸೇರಿ, ಅಷ್ಟು ಜನಕ್ಕೂ ನೀವು ತರಕ್ಕಾಯಿತು ಅಂದರೆ ನಂದು ಖಂಡಿತ ಅಭ್ಯಂತರ ಇಲ್ಲ.
ಹಾಂ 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 ಹಾಂ
ನಾನು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋನು, ನನ್ನೊಬ್ಬನಿಗೆ ನೀವು ಮುದ್ದೆ ಒಂದು ಇದನ್ನು ಬಡಿಸಿದಾಗ ಪಂಕ್ತಿ ಭೇದ ಆಗತ್ತೆ. ನೀವು ಅಷ್ಟು ಜನಕ್ಕೂ ಕೊಡೋ ಅಂಥದ್ದಿದ್ದರೆ ಮಾಡಿ, ನನ್ನೊಬ್ಬನಿಗೋಸ್ಕರ ದಯವಿಟ್ಟು ಮಾಡಿ.
ಹ್ಞೂ
ಅಂದರೆ ಅಷ್ಟು ಒಂದು ಇದನ್ನು ಇಟ್ಕೊಂಡಿದ್ದವರು.
ಹ್ಞೂ ಹ್ಞೂ
ಒಬ್ಬ ಲೈಟ್ ಬಾಯಿನ ಪಕ್ಕದಲ್ಲಿ ಕೂಡ್ಸ್ಕೊಂಡು ಊಟ ಮಾಡೋರು ಸರ್.
ಸಹನಾ ಭವತು ಸಹನೋ ಭುನಕ್ತು ಅಂತ.
ನಮ್ಮ ಕಾರ್ಯಕ್ರಮ ಮುಗಿದು ನಾವು ಇನ್ಸ್ಟ್ರೂಮೆಂಟ್ ಪ್ಯಾಕ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಎಲ್ಲ ಡಿ ಸಿಗಳು, ದೊಡ್ಡ ದೊಡ್ಡ ಜನಗಳು ಕಾರ್ಯಕ್ರಮ ಪ್ರಾಯೋಜನೆ ಮಾಡಿರೋರು.
ಹ್ಞೂ ಹ್ಞೂ ಹ್ಞೂ
ಇವ್ರನ್ನ ಮಾಮೂಲು ಗೆಸ್ಟ್ ಹೌಸ್ಗಳು ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಸಂಡೂರು ಪ್ಯಾಲೇಸ್ ಎಲ್ಲೆಲ್ಲಿ ಪ್ರೋಗ್ರಾಮ್ಗೆ ಹೋಗಿರ್ತೀವಿ ಅಂತ ಕಡೆ ನೈಟ್ ಡಿನ್ನರು, ಇಡೀ ಕುಟುಂಬದವರು ಎಲ್ಲರೂ ಬಂದಿರೋರು.
ಹ್ಞೂ ಹ್ಞೂ
ಅಷ್ಟು ಜನನ್ನು ಕೂಡ ಊಟಕ್ಕೆ ಕರ್ಕೊಂಡೋಗೋರು, Rajkumar ಹೊಟ್ಟೋಗೋರು.
ಹ್ಞೂ
ನಮ್ಮ ಕೆಲಸ ಏನೋ ಪ್ರೋಗ್ರಾಮ್ ಆದಮೇಲೆ ನಮ್ಮ ವಾದ್ಯಗಳು ಅದಕ್ಕೆ ಇಂಪಾರ್ಟೆನ್ಸ್ ಅಲ್ವಾ, ಎಲ್ಲ ಲಕ್ಷಾಂತರ ರೂಪಾಯಿ ಪ್ಯಾಕ್ ಮಾಡಿ ಹೋಗೋ ಅಷ್ಟೊತ್ತಿಗೆ ಅದೇ ಒಂದು ಗಂಟೆ ಆಗತ್ತೆ.
ಹ್ಞೂ ಹೌದೌದೌದು, ಪ್ಯಾಕ್ ಮಾಡ್ಕೊಳ್ಳೋದು. ಹ್ಞೂ
ಹೀಗಿರೋದ್ರಿಂದ ಅಂತ ಯಜಮಾನರು ಊಟನೇ ಮಾಡ್ತಿರ್ಲಿಲ್ಲ.
ಹ್ಞೂ
ಎಲ್ಲ ಅವರ ಅಕ್ಕಪಕ್ಕದಲ್ಲಿದ್ದವರು, ಈವನ್ ಇನ್ಕ್ಲೂಡಿಂಗ್ ಮಿಸಸ್ Rajkumar ಕೂಡ ಬನ್ನಿ ಇದು ಅಂತ. ಆ ಹುಡುಗರು ಬಂದಿಲ್ಲ, ಬರಲಿ ಇರು ಹಾಗೆ ಅಂತ ಒಂದು ಮಾತು ಹೇಳೋರಂತೆ.
ಹ್ಞೂ ಹ್ಞೂ ಹ್ಞೂ
ಅದು ಆಮೇಲೆ ನಮಗೆ ಗೊತ್ತಾಗೋದು. ಅಂದ ತಕ್ಷಣ ಬರ್ತಾರೆ ಬಿಡಿ, ಅವರೆಲ್ಲ ವಾದ್ಯಗಳೆಲ್ಲ ಮಾಡ್ಕೊಂಡು ಬರಬೇಕು, ಬಂದಮೇಲೆ ಮಾಡ್ತಾರೆ, ಊಟ ಇದ್ದೇ ಇರತ್ತಲ್ಲ ಅಂತ ಹೇಳಿದ್ರೆ ಅವರು ಇಲ್ಲೇ ಇಲ್ಲ, ಇನ್ನೊಂದು ಐದು ಹತ್ತು ನಿಮಿಷ ಏನೋ ಬರ್ತಾರೆ ಬಿಡಿ, ಎಲ್ಲ ಜೊತೆಯಲ್ಲಿ ಊಟ ಮಾಡೋಣ ಅಂತ ಕಾಯೋರಂತೆ.
ಹ್ಞೂ ಹ್ಞೂ
ಅಷ್ಟರಲ್ಲಿ ಅವ್ರ ಜೊತೆ ಇದ್ದವರೆಲ್ಲನೂ ಒಂದಷ್ಟು ಜನ ಇರೋರು, ಯಾರು ನಮ್ಮ ಮೇಕಪ್ ಸುಬ್ಬಣ್ಣನ ಮಕ್ಕಳು ಅವರು ಇವರು ಎಲ್ಲರೂ ಡೈರೆಕ್ಟ್ರು.
ಹ್ಞೂ ರಾಜಶೇಖರ್ ಅವರು.
ಅವರಿಗೆಲ್ಲ ಯಜಮಾನ್ರು ಇನ್ನೂ ಊಟ ಮಾಡ್ತಿಲ್ಲ, ಸೊ ನಮ್ಮ ಮೇಲೆ ಕೋಪ ಮಾಡಿಕೊಂಡು ನಾವು ಪ್ರೋಗ್ರಾಮ್ ಮಾಡ್ತಿರೋ ಜಾಗಕ್ಕೆ ಸ್ಪಾಟಿಗೆ ಓಡಿ ಬರೋರು.
ಹ್ಞೂ ಹ್ಞೂ
ಯಜಮಾನ್ರು ಊಟ ಮಾಡದೆ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಎಷ್ಟೊತ್ತು ಮಾಡ್ತಾಯಿದ್ದಾರೆ ಬನ್ನಿ ಅಂತೇಳಿ ಗಲಾಟೆ ಮಾಡಿ ಬೈದು ನಮ್ಗೆ, ಓ ಇರಪ್ಪ ಲಕ್ಷಾಂತರ ರೂಪಾಯಿ ಇನ್ಸ್ಟ್ರೂಮೆಂಟು, ಊಟ ನಾವು ಆಮೇಲೆ ಮಾಡ್ತೀವಿ, ನಮ್ಮದು ಗೊತ್ತಿಲ್ಲ ಅದು ಓ ಅಂತ ಹೇಳೋದು.
ಬನ್ನಿರಿ ಅಂತ. ಹಾಂ, ಇದೇ ಊಟ ನಮಗೆ ಪರ್ಮನೆಂಟ್ ಊಟ ಇದು.
ಸರಿ ಆಯಿತು ಹೇಳ್ಬೋದು. ಅಲ್ಲಿವರೆಗೂ ಕಾದಿರೋರು ಬಂದ ಮೇಲೆ ಅವ್ರ ಪಕ್ಕದಲ್ಲೇ ನಮ್ಮನ್ನು ಕೂಡಿಸ್ಕೊಂಡು ಈ ಥರ ಅಂದರೆ ಎಷ್ಟು ಒಂದು ಒಳ್ಳೆಯತನ ಇದು.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಇದು ಯಾರಿಗೂ ಬರೋದಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಏನು ತಿಂತೀರಿ ಮಾಡ್ತೀರಿ. ಆ್ಯಂಡ್ ಹುಬ್ಬಳ್ಳಿ, ಬೆಳಗಾಂ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರು ಅವತ್ತಿನ ಕಾಲದಲ್ಲಿ ಅಂಬಾಸಿಡ್ರ್ ಕಾರು ಎಲ್ಲ ಕೂಲಿಂಗ್ ಗ್ಲಾಸ್ ಥರದ್ದು ಒಂದು ಸ್ವಲ್ಪ ಇರೋದು ಏನೋ.
ಹ್ಞೂ ಹ್ಞೂ
ಅವ್ರ ಹಿಂದೆ ಕೂತ್ಕೊಂಡ್ರೆ ಅವ್ರ ಹಿಂದೆ ಪಕ್ಕದಲ್ಲಿ ನಮ್ಮ ಅಣ್ಣ, ಮುಂದ್ಗಡೆ ಎರಡು ಸೀಟಲ್ಲಿ ನಾನು.
ಹ್ಞೂ
ನಾವು ಅಣ್ಣ ತಮ್ಮದನ್ನು ಮಾತ್ರ ಅವ್ರ ಕಾರಲ್ಲಿ ಅವ್ರ ಜೊತೆ ಕರ್ಕೊಂಡೋಗಿ, ಬಾಕಿ ಆರ್ಕೆಸ್ಟ್ರಾ ಅದು ಇನ್ನೊಂದೆರಡು ಕಾರು, ಮನೆಯವರೆಲ್ಲ ಬರೋದು, ಶಿವಣ್ಣ ಅಲೆ, Puneet ಅಲೆ ಎಲ್ಲ ಚಿಕ್ಕ ಚಿಕ್ಕವರು, ಆಗಿನ್ನೂ ಓದ್ತಾ ಇದ್ದವರು ಅರ್ಲಿ ಏಯ್ಟೀಸ್ನಲ್ಲೆಲ್ಲನೂ.
ಹ್ಞೂ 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 ಹಾಂ
ಅದಾದಮೇಲೆ ನಾವು ಚೆನ್ನೈನಲ್ಲೂ ಕೂಡ ಅವ್ರ ಮನೇಲಿ ರಿಹರ್ಸಲ್ಗೆ ಹೋಗಿದ್ದೀವಿ. ಬಾಂಬೆ ಷಣ್ಮುಖಾನಂದ ಹಾಲ್ ಪ್ರೋಗ್ರಾಮ್ ಮುಂಚೆ ಇಲ್ಲಿಗೆ ಬರೋಕ್ಕಾಗಲ್ಲ ನೀವೇ ಬನ್ನಿ ಅಂತಂದರೆ ನಾವು ಮೆಟೋಡೋರ್ ವ್ಯಾನಲ್ಲಿ ಎಲ್ಲ ಇನ್ಸ್ಟ್ರುಮೆಂಟ್ಸು ಕಲಾವಿದರು ಎಲ್ಲ ಅವ್ರ ಮನೆಗೆ ಹೋಗಿ ಚೆನ್ನೈ ಮನೆಯಲ್ಲಿ ಇಡೀ ದಿವಸ ಇದ್ದು, ಅದೊಂದು ಇನ್ಸಿಡೆಂಟ್ ಭಾಳ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಮೆಟೋಡೋರ್ ವ್ಯಾನಲ್ಲಿ ಮೇಲ್ಗಡೆ ಕ್ಯಾರಿಯರ್ ಕಟ್ಬಿಟ್ಟು ಸ್ಪೀಕರ್ಗಳು ಅದು ಇದು ಇನ್ಸ್ಟ್ರುಮೆಂಟ್ ಎಲ್ಲ ತುಂಬಿಕೊಂಡು ಹೋಗಿದ್ದೀವಿ ಒಂದು ಹನ್ನೆರಡು ಹದಿಮೂರು ಜನ.
ಹ್ಞೂ ಹ್ಞೂ ಹ್ಞೂ
ರಿಹರ್ಸಲ್ ಆಯಿತು, ಇದಾಯಿತು. ಸಾಯಂಕಾಲ ಬಂದರು.
ಹ್ಞೂ
ನಾವು ಅಲ್ಲಿಂದ ಬೊಂಬಾಯಿಗೆ ಹೊರಡಬೇಕು, ಅವ್ರು ನೆಕ್ಸ್ಟ್ ಡೇ ಏನೋ ಫ್ಲೈಟಲ್ಲಿ ಬರ್ತಾರೆ. ಸರಿ ಅಂತ ಬಂದರು, ನೋಡಿದ್ರು, ಎಲ್ಲ ಪ್ಯಾಕ್ ಮಾಡ್ತಿದ್ವಿ, ಹಗ್ಗ ಕಟ್ಟು, ಟಾರ್ಪಾಲ್ ಹಾಕು ಎಲ್ಲ ಆಯಿತು. ಇಷ್ಟು ಜನನೂ ಇದರಲ್ಲಿ ಬಂದ್ರಪ್ಪ ಅಂತ ಕೇಳಿದ್ರು ಅದು ಮಾತು. ಹೌದು ಸರ್, ಹಾಗೆ ಇಷ್ಟು ವಾದ್ಯಗಳನ್ನೂ ಇದರಲ್ಲಿ ಇಟ್ಕೊಂಡ್ಬಂದ್ರು. ಈಗ ಹೆಂಗೆ ಹೋಗ್ತೀರಿ? ಅದೇ ಸರ್, ಹಿಂಗೆ ಹೋಗಿ ಬೊಂಬಾಯಿಗೆ ಬೊಂಬಾಯಿಗೆ ಇದರಲ್ಲೇ ಹೋಗ್ತಿದ್ದೀರಾ ಅಂದರು. ಹ್ಞೂ ಸರ್ ಅಂದರು. ಏನಪ್ಪ ಬುದ್ಧಿ ಇಲ್ವಾ ನೀವು ಹುಡುಗರಿಗೆ?
ಹ್ಞೂ
ಇಮ್ಮಿಡಿಯೇಟಾಗಿ ಬೆಂಗಳೂರಿಗೆ ಲ್ಯಾಂಡ್ ಫೋನ್ ತೊಗೊಂಡಿದ್ದೆ. ಇಲ್ಲಿ ಚಿನ್ನಪ್ಪಣ್ಣ ಅವರು ಫೋನ್ ಮಾಡಿ we are ಎಲ್ಲ ಯಾವುದೋ ಬಾಂಬೆಗೆ ಏನಿದೆ ಎಂಟು ಸೀಟ್ ಬುಕ್ ಮಾಡು, ಇನ್ಸ್ಟ್ರೂಮೆಂಟ್ಸ್ಗೆ ಯಾರು ಬರ್ತೀರೋ ಒಂದು ನಾಲ್ಕು ಜನ ಮಾತ್ರ ನೀವು ಇದರಲ್ಲಿ ಬನ್ನಿ, ಹಿಂಗೆ ಕಿಷ್ಕಿಂದದಲ್ಲಿ ಕೂತ್ಕೊಂಡು ನೀವು ಬೊಂಬಾಯಿವರೆಗೂ ಬರೋದು ಅಂದರೆ ಏನು ಅಷ್ಟು ದೂರ, ಸಾವಿರಾರು ಕಿಲೋಮೀಟ್ರು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಒಂದು ಕನ್ಸರ್ನ್ ಇತ್ತು ಅನ್ನೋದಕ್ಕೆ.
ಹಾಂ
ಸಾಯಂಕಾಲ ಅವ್ರು ಬರದೇ ಇದ್ದಿದ್ರೆ ನಾವು ಹಾಗೆ, ಅವ್ರು ಬಂದರು ಸುಮ್ಮನೆ ಹಾಗೆ ಪಂಚೆ ಉಟ್ಕೊಂಡು ಹಂಗೆ ಇದು ಅಂತ ಹಾಂ ಎಲ್ಲ ಆರಾಮಾಗಿ ಹೋಗಿ ಹಿಂಗೆ ಮಾತಾಡ್ಸೋಕ್ಕೆ ಅಂತ ಬಂದಾಗ ನೋಡ್ಬಿಟ್ಟು ವ್ಯಾನ್ ನೋಡಿ ಗಾಬರಿ ಆಗ್ಬಿಟ್ರು ಅವರು.
ಹಾಂ ಹ್ಞೂ
ಇಷ್ಟೊಂದು ವಾದ್ಯಗಳು, ಇಷ್ಟೊಂದು ಜನ ಒಬ್ಬರ ಮೇಲೆ ಒಬ್ಬರು ಕೂತ್ಕೊಂಡು ಹೋಗೋದು ಅಂತ ಇಮ್ಮಿಡಿಯೇಟಾಗಿ ವ್ಯವಸ್ಥೆ ಮಾಡಿದ್ರು.
ಹ್ಞೂ
ಅಂದರೆ ಆ ಥರ ಒಂದು ಅವ್ರಿಗೆ ವಿಶ್ವಾಸ, ಒಂದು ಇದು ಕಮಿಟ್ಮೆಂಟು, ಹುಷಾರಾಗಿ ಹೋಗಿ ಅಂತ ಹೇಳೋದು ಮಾಡೋದು ತುಂಬಾ ಕನ್ಸರ್ನ್ ಆಯ್ತು.
ಹ್ಞೂ ಅದಕ್ಕೆ ತಾನೇ ಅಣ್ಣವರು ಅಂತ ಕರೆಯೋದು.
ಇಲ್ಲ ಅಲ್ಲೂ ಅಷ್ಟೇ ಎಂತೆಂಥ ಹೋಟ್ಲು, ಹಯಾತ್ ರೀಜೆನ್ಸಿ, ಈ ಥರ ದೊಡ್ಡ ದೊಡ್ಡ ಹೋಟ್ಲಲ್ಲೇ ನಮಗೆಲ್ಲನೂ ಸೌಭಾಗ್ಯ.
ಹ್ಞೂ.
ಏನು ಓಹೋ, ನಾವು ಒಂಥರ ಹೇಳಬೇಕು ಅಂದರೆ ಬೆರೆದ್ವಿ ಬಿಡಿ ಒಂಥರ.